ನಮಸ್ಕಾರ ಸ್ನೇಹಿತರೆ, ಆಷಾಢ ಮಾಸದ ಶುಕ್ರವಾರಗಳಂದು ಲಕ್ಷ್ಮೀ ಪೂಜೆಯನ್ನು ಸರಳವಾಗಿ ಹೇಗೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಸೌಭಾಗ್ಯಕ್ಕಾಗಿ, ಸಂತೋಷಕ್ಕಾಗಿ, ಆರೋಗ್ಯಕ್ಕಾಗಿ, ಧನಧಾನ್ಯ ಸಮೃದ್ಧಿಗಾಗಿ, ಸಂಪತ್ತಿಗಾಗಿ ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳಿ. ಆಷಾಢ ಮಾಸದಲ್ಲಿ ಯಾವ ಹಬ್ಬಗಳಿಲ್ಲ, ಪೂಜೆಗಳಿಲ್ಲ ಅಂದ್ಕೋಬೇಡಿ. ಆಷಾಢ ಮಾಸದಲ್ಲಿ ದೇವಿ ಪೂಜೆಗಳು ಮತ್ತು ಶಕ್ತಿ ದೇವತೆಗಳ ಪೂಜೆಗಳಿಗೆ ವಿಶೇಷವಾದ ಪ್ರಾಧಾನ್ಯತೆ ಇದೆ. ಎಲ್ಲ ಶಕ್ತಿ ದೇವಾಲಯಗಳಲ್ಲಿ ಆಷಾಢ ಮಾಸದಲ್ಲಿ ವಿಶೇಷವಾದ ಪೂಜೆಗಳು ನಡೀತವೆ. ಮೈಸೂರಿನ ಚಾಮುಂಡಿ ಅಮ್ಮನವರಿಗೂ ವಿಶೇಷವಾದ ಪೂಜೆಗಳು ನಡೆಯುತ್ತೆ ನೋಡಿ. ಆಷಾಢ ಶುಕ್ರವಾರಗಳಲ್ಲಿ ಲಕ್ಷಾಂತರ ಜನ ಹೋಗಿ ಆ ಅಮ್ಮನವರನ್ನು ದರ್ಶಿಸಿ ಬರ್ತಾರೆ. ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ತೀವಲ್ಲ ಅಂತ ನೀವು ಅನ್ಕೋಬೋದು. ಅದು ವರಮಹಾಲಕ್ಷ್ಮಿ ಪೂಜೆ. ಲಕ್ಷ್ಮೀ ಅಮ್ಮನವರು ಬಂದು ವರವನ್ನು ಕೊಟ್ಟು ಹೊರಟೋಗ್ತಾರೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸಬೇಕು ಅಂದರೆ ಆಷಾಢ ಶುಕ್ರವಾರಗಳಲ್ಲಿ ಲಕ್ಷ್ಮೀ ಅಮ್ಮನವರನ್ನು ಪೂಜಿಸಬೇಕು. ಹಾಗಾದರೆ ಯಾವಾಗ ಮಾಡ್ಕೋಬೇಕು ಲಕ್ಷ್ಮೀ ಪೂಜೆಯನ್ನು? ಶುಕ್ರವಾರಗಳನ್ನು ಯಾವ ಸಮಯದಲ್ಲಿ ಮಾಡ್ಕೋಬೇಕಪ್ಪ ಅಂದರೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ 3:30ರಿಂದ ಅಟ್ಲೀಸ್ಟ್ 4 ಗಂಟೆಯಿಂದ 6 ಗಂಟೆ ಒಳಗೆ ಮಾಡಿಕೊಂಡ್ರೆ ಶುಭ ಫಲಗಳು ದೊರೆಯುತ್ತೆ. ಅದಾಗಲಿಲ್ಲ ಅಂದರೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡಿದ್ರೂ ಶುಭ ಫಲ. ಸ್ನೇಹಿತರೆ, ಮೊದಲು ಮನಸ್ಸು, ಮನೆ, ದೇಹವನ್ನು ಶುದ್ಧವಾಗಿಟ್ಕೋಬೇಕು. ಶುದ್ಧಿ ಇಲ್ಲದ ಕಡೆ ಲಕ್ಷ್ಮಿ ಇರಲ್ಲ. ಅದಕ್ಕೆ ಬೆಳಗಿನ ಜಾವ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮಾಡಿ ಮನೆಯ ಮುಖ್ಯ ದ್ವಾರದ ಮುಂದೆ ರಂಗೋಲಿಯನ್ನು ಹಾಕ್ಕೋಬೇಕು. ಮೊದಲು ಹೊಸಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಪೂಜೆ ಮಾಡ್ಕೋಬೇಕು. ನಿಮಗೆ ಸಾಧ್ಯವಾದರೆ ಮನೆಯ ಮುಖ್ಯ ದ್ವಾರಕ್ಕೆ ಮಾವಿನ ಎಲೆಯ ತೋರಣವನ್ನು ಕಟ್ಕೊಳ್ಳಿ. ಮನೆ ಮುಖ್ಯ ದ್ವಾರಕ್ಕೆ ತೋರಣ ಕಟ್ಟಿದ್ರೇ ಹಬ್ಬದ ವಾತಾವರಣ ಅನಿಸುತ್ತೆ. ನಂತರ ನೀವು ದೇವರ ಮನೆಯನ್ನು, ದೇವರ ಫೋಟೋಗಳು ಮತ್ತು ವಿಗ್ರಹಗಳನ್ನು ಸ್ವಚ್ಛ ಮಾಡ್ಕೋಬೇಕು. ಸ್ವಚ್ಛ ಮಾಡಿಕೊಂಡು ಫೋಟೋಗಳಿಗೆ ಅರಿಶಿನ ಕುಂಕುಮ ಹೂವನ್ನಿಟ್ಟು ಅಲಂಕಾರ ಮಾಡ್ಕೋಬಹುದು. ಗಣೇಶನ ಮತ್ತು ಲಕ್ಷ್ಮೀ ಅಮ್ಮನವರ ವಿಗ್ರಹಗಳಿದ್ದರೆ ನೀವು ಅಭಿಷೇಕ ಮಾಡ್ಕೋತೀವಿ ಅಂದರೆ ಅಭಿಷೇಕ ಮಾಡ್ಕೋಬಹುದು. ಸ್ನೇಹಿತರೆ, ಅಗ್ರಪೂಜೆ ಗಣಪತಿಗೆ ಸಲ್ಲಬೇಕು. ನೀವು ಮೊದಲು ಗಣೇಶನನ್ನು ಪೂಜೆ ಮಾಡ್ಕೋಬೇಕು. ಕಳಶ ಸ್ಥಾಪನೆ ಮಾಡ್ಕೊಳ್ಳೋರು ಕಳಶ ಸ್ಥಾಪನೆಯನ್ನು ಮಾಡ್ಕೋಬೇಕು. ಕಳಶ ಸ್ಥಾಪನೆ ಹೇಗೆ ಮಾಡೋದು ಅಂತ ಮುಂದಿನ ಆಷಾಢ ಶುಕ್ರವಾರದ ಒಳಗಡೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಲಕ್ಷ್ಮೀ ಅಮ್ಮನವರ ಫೋಟೋವನ್ನು ಇಟ್ಕೊಂಡು ಕಳಶ ಸ್ಥಾಪನೆ ಮಾಡಿಕೊಂಡು ವಿಗ್ರಹಗಳನ್ನು ಜೋಡಿಸ್ಕೊಂಡು ನಿಮ್ಮಲ್ಲಿರುವಂತಹ ಹೂಗಳಿಂದ ಅಲಂಕಾರ ಮಾಡಿಕೊಂಡು ಷೋಡಶೋಪಚಾರ ಪೂಜೆ ಮಾಡ್ಕೊಳ್ಳಿ. ಹೂ, ಅಕ್ಷತೆ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜೆಯನ್ನು ಮಾಡ್ಕೋಬಹುದು. ನೈವೇದ್ಯಕ್ಕೆ ಏನಿಡಬೇಕಪ್ಪ ಅಂತಂದರೆ, ಲಕ್ಷ್ಮೀ ಅಮ್ಮನವರಿಗೆ ಹಾಲಂದರೆ ಬಹಳ ಇಷ್ಟ. ಯಾಕೆಂದರೆ ಅಮ್ಮನವರು ಕ್ಷೀರ ಸಮುದ್ರದಲ್ಲಿ ಜನಿಸಿದ್ದಾರೆ. ಅದಕ್ಕೆ ಕುದಿಸಿ ಆರಿಸಿದ ಹಾಲಿಗೆ ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ಸಕ್ಕರೆ ಮತ್ತು ಒಂದು ಏಲಕ್ಕಿಯನ್ನು ಬೆರೆಸಿ ಆ ತಾಯಿಗೆ ನೈವೇದ್ಯವಾಗಿ ಇಟ್ಟರೆ ತಾಯಿಗೆ ಬಹಳ ಇಷ್ಟ. ಚಕ್ಕೆ ಮತ್ತು ಫೋಟೋಗೆ ನಿಮ್ಮ ಶಕ್ತ್ಯಾನುಸಾರ ಹೂ ಮತ್ತು ಒಡವೆಗಳನ್ನು ಹಾಕಿ ಪೂಜೆ ಮಾಡ್ಕೋಬಹುದು. ಒಡವೆನೇ ಹಾಕಬೇಕು ಅಂತೇನಿಲ್ಲ. ನೀವು ಹತ್ತಿಯಿಂದ ಮಾಡಿರುವ ಒಂದು ಗೆಜ್ಜೆ ವಸ್ತ್ರವನ್ನು ಹಾಕಿ ಪೂಜೆ ಮಾಡಿದ್ರೂ ಲಕ್ಷ್ಮೀ ಅಮ್ಮನವರು ಪ್ರಸನ್ನರಾಗ್ತಾರೆ. ಸ್ನೇಹಿತರೆ, ಆಡಂಬರ ಬೇಕಿಲ್ಲ. ನಿಮ್ಮ ಮನಸ್ಸು ನಿಷ್ಕಲ್ಮಶವಾಗಿದ್ದು ಶುದ್ಧಿಯಾಗಿದ್ದು ನೀವು ಭಕ್ತಿಯಿಂದ ಮನಸ್ಸಿನ ತುಂಬ ಭಕ್ತಿಯನ್ನು ತುಂಬಿಕೊಂಡು ಅಮ್ಮನವರನ್ನು ಪೂಜೆ ಮಾಡಿದ್ರು ಅಮ್ಮನವರು ನಿಮಗೆ ಒಲಿತಾರೆ. ನೀವು ಪೂಜೆಯಲ್ಲಿ ಲಕ್ಷ್ಮೀ ಅಷ್ಟೋತ್ತರ, ಲಕ್ಷ್ಮೀ ಅಷ್ಟಕಮ್ಮು, ಲಕ್ಷ್ಮೀ ಸಹಸ್ರನಾಮ, ಕನಕಧಾರ ಸ್ತೋತ್ರ ಈ ರೀತಿ ನಿಮ್ಗೆ ಏನು ಬಂದರೆ ಅದನ್ನು ಹೇಳ್ಕೋಬಹುದು. ಇವ್ಯಾವೂ ಬರಲ್ಲ ಅಂದರೆ ನಾನಿಲ್ಲಿ ಎರಡು ಸಿಂಪಲ್ ಆಗಿರುವಂಥ ಮಂತ್ರಗಳನ್ನು ಹೇಳ್ಕೊಡ್ತೀನಿ, ಅವುಗಳನ್ನ ಹೇಳ್ಕೋಬೋದು. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಇದನ್ನು ಹೇಳ್ಕೋಬೋದು ಸ್ನೇಹಿತರೆ. ಇನ್ನೊಂದು, ಮಹಾದೇವೇ ಚ ವಿದ್ಮಹೆ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯತ್. ಈ ಮಂತ್ರಗಳನ್ನು ನೀವು 9 ಸರ್ತಿ, 11 ಸರ್ತಿ, 21 ಸರ್ತಿ, ನಿಮಗೆ ಎಷ್ಟು ಸರ್ತಿ ಆದರೆ, ಎಷ್ಟು ಬಾರಿ ಸಾಧ್ಯವಾದರೆ ಅಷ್ಟು ಬಾರಿ ಪಠಿಸಿ ಪೂಜೆಯನ್ನು ಮಾಡ್ಕೊಳ್ಳಿ. ಲಕ್ಷ್ಮೀ ಅಮ್ಮನವರ ಹಾಡುಗಳು ನಿಮಗೂ ಇನ್ನೂ ಏನಾದರೂ ಬಂದರೂ ಹಾಡ್ಕೊಂಡ್ರೂ ಒಳ್ಳೆಯದೇನೆ. ಬೆಳಗ್ಗೆ ಇಷ್ಟು ಪೂಜೆ ಮಾಡಾದಮೇಲೆ ಸಾಯಂಕಾಲನೂ ಗೋಧೂಳಿ ಸಮಯದಲ್ಲಿ ಮತ್ತೆ ದೀಪಗಳನ್ನು ಹಚ್ಚಿ ನೀವು ಲಕ್ಷ್ಮೀ ಅಮ್ಮನವರ ಅಷ್ಟೋತ್ತರಗಳು ಏನಾದರೂ ನಿಮ್ಗೆ ಏನು ಇಷ್ಟ ಆದರೆ ಅದನ್ನು ಹೇಳ್ಕೋಬಹುದು. ನಿಮಗೆ ಸಾಧ್ಯವಾದರೆ ಆದ ಶುಕ್ರವಾರ ಸಾಯಂಕಾಲ ಒಬ್ಬರು ದೊಡ್ಡ ಮುತ್ತೈದೆಯನ್ನು ಮನೆಗೆ ಕರೆದು ತಾಂಬೂಲ ಕೊಟ್ಟು ಆ ಮುತ್ತೈದೆಯರನ್ನೇ ಲಕ್ಷ್ಮೀ ಸ್ವರೂಪಿಣಿ ಅಂತ ತಿಳಿದು ಅವ್ರಿಗೆ ತಾಂಬೂಲ ಕೊಟ್ಟು ಅವರ ಕೈಗೆ ಅಕ್ಷತೆಯನ್ನು ಕೊಟ್ಟು ಆಶೀರ್ವಾದ ಪಡ್ಕೊಂಡ್ರೆ ತುಂಬಾ ಒಳ್ಳೆಯದು. ನಮಗಿದೇನು ಮಾಡೋಕ್ಕಾಗಲ್ಲ, ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಥವಾ ಕೆಲಸಗಳಲ್ಲಿ ಬ್ಯುಸಿ ಅಂತ ಅನ್ನೋರು ಯಾರಾದರೂ ಇದ್ದರೆ ಅಟ್ಲೀಸ್ಟ್ ಲಕ್ಷ್ಮೀ ಅಮ್ಮನವರ ಫೋಟೋವನ್ನು ಇಟ್ಕೊಂಡು ನಿಮಗೆ ಇರುವಂಥ ಹೂಗಳನ್ನು ಹಾಕ್ಕೊಂಡು ಒಂದು ಹಣ್ಣು, ಒಂದು ಗ್ಲಾಸ್ ಹಾಲನ್ನು ನೈವೇದ್ಯವಾಗಿಟ್ಟು ಊದುಬತ್ತಿಯನ್ನು ಹಚ್ಚಿ ನಾನು ಹೇಳಿದಂತಹ ಮಂತ್ರಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆದರೆ ಆ ಮಂತ್ರಗಳನ್ನು 11 ಬಾರಿ ಜಪಿಸಿದ್ರು ನಿಮಗೆ ಲಕ್ಷ್ಮೀದೇವಿ ಒಲಿತಾಳೆ ಸ್ನೇಹಿತರೆ. ಸಾಧ್ಯವಾಗುತ್ತೆ ಅನ್ನೋರು ಶುಕ್ರವಾರ ಸಂಜೆ ಮನೆಯೆಲ್ಲ ಧೂಪ ಹಾಕ್ಕೊಂಡ್ರೆ ಬಹಳ ಒಳ್ಳೆಯದು. ನೆಗೆಟಿವ್ ಎನರ್ಜಿ ಹೋಗಿ ಧನಾತ್ಮಕ ಶಕ್ತಿ ಮನೆಗೆ ಬರುತ್ತೆ. ನೀವು ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳೋವಾಗ ಲಕ್ಷ್ಮೀ ವಿಗ್ರಹ ಇದ್ದರೆ ಆ ವಿಗ್ರಹವನ್ನು ಒಂದು ವೀಳ್ಯದೆಲೆಯ ಮೇಲೆ ಇಟ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡ್ಕೊಳ್ಳಿ. ಆ ಕುಂಕುಮವನ್ನು ಪ್ರತಿದಿನ ಹಣೆಗೆ ಇಟ್ಕೊಂಡ್ರೆ ಸೌಭಾಗ್ಯ ನಿಮ್ಮದಾಗುತ್ತೆ. ಆಮೇಲೆ ಕೊನೆಯದಾಗಿ ಸಂಜೆ ಅಮ್ಮನವರಿಗೆ ಕೆಂಪಾರತಿಯನ್ನು ಬೆಳಗಬೇಕು, ಮರಿಬೇಡಿ. ಹೀಗೆ ಸ್ನೇಹಿತರೆ, ಬಹಳ ಸರಳವಾಗಿ ಆಷಾಢ ಮಾಸದ ಶುಕ್ರವಾರಗಳಂದು ಮಹಾಲಕ್ಷ್ಮಿಯ ವ್ರತವನ್ನು ಶ್ರದ್ಧಾಭಕ್ತಿ ಏಕಾಗ್ರತೆಯಿಂದ ಮಾಡಿದರೆ ನಿಮ್ಮ ದಾರಿದ್ರ್ಯಗಳೆಲ್ಲ ದೂರವಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ನೆಂಟರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.